ವಿಜಯಪುರ: ವಿಜಯಪುರ ಲೋಕಸಭಾ ಮೀಸಲು ಮತಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ ಎಂದು ಬಿಜೆಪಿ ಮುಖಂಡ ಮಾರುತಿ ಬಂಡಿ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2 ಬಾರಿ ಬಿಜೆಪಿಯಿಂದ ಟಿಕೆಟ್ ವಂಚಿತನಾಗಿದ್ದೇನೆ. 2024ರ ಲೋಕಸಭಾ ಬಿಜೆಪಿ ಟಿಕೆಟ್ ಸಿಗುವ ಭರವಸೆ ಇದೆ. ರಾಜ್ಯದಲ್ಲಿ ಲೋಕಸಭಾ ಹಾಗೂ ವಿಧಾನಸಭೆಗೆ ಒಂದೇ ಸಮುದಾಯಕ್ಕೆ ಟಿಕೆಟ್ ನೀಡಲಾಗ್ತಿದೆ. ಆದ್ದರಿಂದ ರಾಜ್ಯದಲ್ಲಿ ಭೋವಿ ಸಮುದಾಯಕ್ಕೆ ಸಾಕಷ್ಟು ಅನ್ಯಾಯವಾಗಿದೆ. ರಾಜ್ಯದಲ್ಲಿ ನಮ್ಮ ಸಮುದಾಯದ ಜನಸಂಖ್ಯೆ 40 ಲಕ್ಷದಷ್ಟಿದೆ. ಮೀಸಲಾತಿ ಮತಕ್ಷೇತ್ರದಲ್ಲಿ ತಂದೆ ಮಗ, ಗಂಡ ಹೆಂಡತಿ, ಅಣ್ಣತಮ್ಮ, ಮಾವಳಿಯ, ಮುತ್ಯ ಮೊಮ್ಮಗ ಟಿಕೆಟ್ ನೀಡಲಾಗ್ತಿದೆ. ಅದಕ್ಕಾಗಿ ಕುಟುಂಬ ರಾಜಕಾರಣ ಅಂತ್ಯ ಆಗಬೇಕಿದೆ ಎಂದು ಒತ್ತಾಯಿಸಿದರು. ನಾನು ಪಕ್ಷಕ್ಕಾಗಿ ದುಡಿದಿದ್ದೇನೆ. ಹಿಂದಿನ ಬಾಗಿಲಿನಿಂದ ಬಂದಂತಹ ನಾಯಕರಿಗೆ ಟಿಕೆಟ್ ನೀಡುತ್ತಿರುವುದು ಖಂಡನೀಯ. ಅದಕ್ಕಾಗಿ ಈ ಬಾರಿ ನನಗೆ ಲೋಕಸಭಾ ಟಿಕೆಟ್ ನೀಡಬೇಕು ಎಂದು ಹೇಳಿದರು.
ಸರ್, ನಾನು ಮಾರುತಿರಾವ್ ಬಸಪ್ಪ ಬಂಡಿ ಅಂಥೇಳಿ ಬಿಜಾಪುರ ಲೋಕಸಭೆ ಮತ್ತು ನಾಗಠಾಣ ವಿಧಾನಸಭೆಗೆ, ಬಿಜಾಪುರ ಲೋಕಸಭೆಗೆ 2 ಸಲ ನನ್ನ ಟಿಕೆಟಿಂದ ವಂಚಿತ ಆಗಿನ ಭಾರತೀಯ ಜನತಾ ಪಕ್ಷದ ಟಿಕೆಟಿಂದ, ಮತ್ತು ನಾಗಠಾಣ ವಿಧಾನಸಭೆಗೆ 2 ಸಲ ನಾನು ವಂಚಿತನಾಗಿದ್ದೀನಿ. ಬೆಂಗಳೂರು ಕೋರ್ ಕಮಿಟಿ ಒಳಗೆ ಫೈನಲ್ ಆಗಿ ಡೆಲ್ಲಿ ಕೋರ್ ಕಮಿಟಿಗೆ ಹೋಗಿ ನಾನು ಲಾಸ್ಟ್ ಮೊಮೆಂಟ್ದಾಗ ನಾಮಿನೇಷನ್ ಮಾಡೋ ಟೈಮ್ದಾಗ ಫೇಲ್ ಆಗ್ಯಾವ. ಈ ಮೂರನೇ ಬಾರಿ ನಾನು ಟಿಕೆಟ್ ಕೇಳಾಕತ್ತೀನಿ ಎಲ್ಲವೂ ಬಿಜಾಪುರ ಮೀಸಲು ಮತಕ್ಷೇತ್ರ ಲೋಕಸಭೆಗೆ. ದಯಮಾಡಿ ಈ ಸಲ ಕೊಡ್ತಾರ ಅಂತ ನನಗೆ ವಿಶ್ವಾಸ ಐತಿ. ಯಾಕೆ ವಿಶ್ವಾಸ ಐತಿ ಅಂದ್ರೆ, ಮೋದಿಜಿಯವರು ಮಾಡಿದಂಥ ಆರ್ಡ್ರ್ ಯುವಕರಿಗೆ 50% ಹೆಚ್ಚಿಗೆ ಆದ್ಯತೆ ಕೊಡಬೇಕು ದೇಶದೊಳಗೆ ಭಾರತೀಯ ಜನತಾ ಪಕ್ಷ ಲೋಕಸಭೆಗೆ ಮತ್ತು ವಿಧಾನಸಭೆಗೆ ಅಂತ ಹೇಳ್ಯಾರ. ಮತ್ತು 75 ವರ್ಷ ಆದವರಿಗೆ ಟಿಕೆಟ್ ಕೊಡಂಗಿಲ್ಲ ಅಂತ ಮೋದಿಜಿಯವರು, ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳು ಮೋದಿಜಿಯವರು ಹೇಳಿದ್ದಕ್ಕೆ ನಮಗೊಂದು ಆಶಾಭಾವನೆ ಹುಟ್ಟೈತಿ. ಈ ಸಲ ನನಗೆ ಮೂರನೇ ಬಾರಿ ನಾ ಕೇಳಾಯ್ತೀನಿ ಲೋಕಸಭೆಗೆ, ನನಗೆ ಟಿಕೆಟ್ ಕೊಡ್ತಾರಂತ ವಿಶ್ವಾಸ ಅದ. ದಯಮಾಡಿ ಈಗ ರಾಜ್ಯದೊಳಗೆ ಸಾಮಾಜಿಕ ನ್ಯಾಯದಡಿಯಲ್ಲಿ ಟಿಕೆಟ್ ಹಂಚಿಕೆ ಆಗ್ತಾ ಇಲ್ಲ. ಅದು ನಮಗೆ ಸಾಮಾಜಿಕ ನ್ಯಾಯದಡಿಯಲ್ಲಿ ಟಿಕೆಟ್ ಹಂಚಿಕೆ ಆಗ್ತಾ ಇಲ್ಲ, ಅದು ನಮಗೆ ಅಸಮಾಧಾನ ಅದ. ಸಾಮಾಜಿಕ ನ್ಯಾಯದಡಿಯಲ್ಲಿ ಯಾಕೆ ಟಿಕೆಟ್ ಹಂಚಿಕೆ ಆಗ್ತಾ ಇದ್ದಿಲ್ಲ? ಜನರಲ್ ಮತಕ್ಷೇತ್ರ ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ಅಲ್ಲಿ ನೀವು ಕುಟುಂಬಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡಾಕತ್ತೀರಿ. ಅದೇ ಥರ ನಮ್ಮ ಮೀಸಲು ಮತಕ್ಷೇತ್ರಗೂ ಅದೇ ಸಂಸ್ಕೃತಿ ತಂದಿರಿ. ತಂದೆ ತಂದೆ ಮಗ, ಗಂಡ ಹೆಂಡತಿ, ಅಣ್ಣ ತಮ್ಮ, ಮಾವ ಅಳಿಯ, ಮುತ್ಯ ಮೊಮ್ಮಗ, ಇದು ಏನು ಸಂಸ್ಕೃತಿ ಒಂದೇ ಕುಟುಂಬಕ್ಕೆ?
ಜನರಲ್ ಮತಕ್ಷೇತ್ರ ಆಗಲಿ ಮತ್ತು ಮೀಸಲು ಮತಕ್ಷೇತ್ರ ಆಗಲಿ, ಜನ ಏನು ಕೇಳಾಕತ್ತಾರ? ಇವರು ಒಂದೇ ಕುಟುಂಬದವ್ರು ಅದಾರೇನು? ಒಂದೇ ಕುಟುಂಬದವ್ರು ಯಾಕೆ ಟಿಕೆಟ್ ಕೊಡ್ತಾರ? ಬೇರೆ ಸಮಾಜದವರು, ಬಡವರು, ಮಧ್ಯಮ ವರ್ಗದವರು MLA, MP ಆಗಬಾರ್ದೇನೋ ಅಂಥೇಳಿ. ಹೀಗಾಗಿ ಜನ, ಮತದಾರ ಪ್ರಭುಗಳು ಓಟ್ ಹಾಕಕ್ಕೆ ತಯಾರಿಲ್ಲ ಒಂದೇ ಕುಟುಂಬದವ್ರಿಗೆ. ಹೀಗಾಗಿ ಎಲ್ಲ ಕಡೆ ಫೇಲ್ ಆಗತ್ತಾವ. ಸಾಮಾಜಿಕ ನ್ಯಾಯದಡಿಯಲ್ಲಿ ನಮ್ಮ ಬೋವಿ ವಡ್ರ ಸಮಾಜ ರಾಜ್ಯದೊಳಗೆ 40 ಲಕ್ಷ ಮೀರಿ ನಮ್ಮ ಸಮಾಜ ಐತಿ. ನಮ್ಮ ಸಮಾಜಕ್ಕೆ ಭಾಳ ದೊಡ್ಡ ಹಿನ್ನಡೆ ಆಗತ್ತೆ. ಪಕ್ಷಗಳಿಂದ ಟಿಕೆಟ್ ಕೊಡ್ತಾ ಇಲ್ಲ ಒಂದೇ ಸಮುದಾಯಕ್ಕೆ. ಇವತ್ತು ಚಿತ್ರದುರ್ಗ ಇರ್ಬೋದು, ಬಿಜಾಪುರ ಲೋಕಸಭೆ ಇರ್ಬೋದು, ಕೊಲ್ಹಾರ ಲೋಕಸಭೆ ಇರ್ಬೋದು, ಕನಕಗಿರಿ ಇರ್ಬೋದು, ಮುಧೋಳ್ ಇರ್ಬೋದು, ನಾಗಠಾಣ ಇರ್ಬೋದು, ಇನ್ನಿತರ ಭಾಳಷ್ಟು ಮತಕ್ಷೇತ್ರದೊಳಗೆ ಒಂದೇ ಸಮಾಜಕ್ಕೆ, ಒಂದೊಂದೇ ಕುಟುಂಬಕ್ಕೆ ಭಾರತೀಯ ಜನತಾ ಪಕ್ಷದೊಳಗೆ ಪ್ರಾತಿನಿಧ್ಯ ಕೊಡ್ಲಾಕತ್ತಾರೆ. ಯಾಕೆ ಆ ಜನರಲ್ ಸಂಸ್ಕೃತಿ ತಂದು ಕಿಸಿನಲ್ಲಿ ಮೀಸಲು ಮತಕ್ಷೇತ್ರದಾಗ ಯಾಕೆ ಹಾಕಾಕತ್ತೀರಿ? ಸಾಮಾಜಿಕ ನ್ಯಾಯದಡಿಯಲ್ಲಿ ನಮ್ಗೆ ಕೊಡ್ರಿ. ನಾವು ವಿದ್ಯಾವಂತರಿದ್ದೀವಿ, ಪದವೀಧರರಿದ್ದೀವಿ, ಬುದ್ಧಿವಂತರಿದ್ದೀವಿ. ನಮ್ಮ ಸಮಾಜದವ್ರನ್ನೂ ಯಾರು MLA, MP ಆಗಬಾರ್ದ? ಒಂದೇ ಸಮಾಜದವ್ರ ತಂದೆ, ಮಗ, ಮೊಮ್ಮಗ, ಮಾವ, ಅಳಿಯ, ಗಂಡ, ಹೆಂಡತಿ, ಇದು ಏನು? ಇದು ಯಾರಿಗೂ ಸರಿ ಕಾಣ್ತಾ ಇಲ್ಲ. ದಯಮಾಡಿ ಸಾಮಾಜಿಕ ನ್ಯಾಯದಡಿಯಲ್ಲಿ ನಮಗೆ ಟಿಕೆಟ್ ಈ ಸಲ ಕೊಡಬೇಕು, ಕೊಡಲೇಬೇಕು. ಯಾಕಂದರೆ ಇದನ್ನು ರಾಜ್ಯ ನಾಯಕರಿಗೆ, ರಾಷ್ಟ್ರೀಯ ನಾಯಕರಿಗೆ, ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ನಮ್ಮ ಜಿಲ್ಲಾ ನಾಯಕರಿಗೆ, ಕಾರ್ಯಕರ್ತರಿಗೆ, ಸಂಘ ಪರಿವಾರದ ಹಿರಿಯರಿಗೆ, ಕಾರ್ಯಕರ್ತರಿಗೆ ಎಲ್ಲರೂ ನನಗೆ ಹೆಲ್ಪ್ ಮಾಡ್ಬೇಕಂತೇಳಿ ನಾನು ತಮ್ಮೆಲ್ಲರ ಮಾಧ್ಯಮದವ್ರ ಮುಖಾಂತರ ನಾನು ಅವ್ರಿಗೆ ಕೈ ಮುಗಿದು ಎಲ್ಲ ನಾಯಕರಿಗೆ ನಾನು ಮನವಿ ಮಾಡ್ಕೋತೀನಿ. ಒಂದು, ಈಗ ಕೆಲವೊಂದು ರಾಜಕಾರಣಿಗಳು ಮೋದಿಜಿಯವರೇನು 75 ವರ್ಷ ಏನು ಮಾಡಿದ್ರಲ್ಲ, 75 ವರ್ಷ ಟಿಕೆಟ್ ಇಲ್ಲ ಅಂತೇಳಿ ಈಗ ಅಡ್ವರ್ಟೈಸ್ ಕೊಡ್ತಾರೆ ನಿಮ್ಮ ಪೇಪರ್ನಾಗ, ಹುಟ್ಟು ಹಬ್ಬದ ಶುಭಾಶಯಗಳು ಮತ್ತು ಎಲ್ಲ. ಕೆಲವೊಂದು MLAಗಳು ಅವರು ವಯಸ್ಸೇ ಹಾಕಂಗಿಲ್ಲ, ಯಾಕಂದ್ರೆ ಅದು 75 ವರ್ಷ ಆಗಿದ್ದಕ್ಕೆ. ಆದರೆ ಸತ್ಯ ಹೇಳಿದವ್ರು ಒಬ್ಬರೇ ಈ MLA, MPಗಳ್ದಾಗ, ಕಾರಜೋಳ ಸಾಹೇಬರು. ಈಗ 18, 19ರೊಳಗೆ, 18, 19ರೊಳಗೆ ಬಿಜಾಪುರ ಜಿಲ್ಲಾ ಭೀಮಾ ನದಿಯಿಂದ ಬಂದು ಗುಲ್ಬರ್ಗ ಜಿಲ್ಲಾದಾಗ ಅವರು ಉಸ್ತುವಾರಿ ಮಂತ್ರಿ ಇದ್ದರು ಗುಲ್ಬರ್ಗ ಜಿಲ್ಲಾಕ್ಕೆ. ಅಲ್ಲಿ ಫ್ಲಡ್ ಆಗಿ ನೀರು ಬಂದು ತೊಂದರೆ ಆಯಿತು. ತೊಂದರೆ ಆದಾಗ ಉಸ್ತುವಾರಿ ಮಂತ್ರಿಗಳೇ ಬರಂಗಿಲ್ಲ, ಬರಂಗಿಲ್ಲ ಅಂತಂದಾಗ ಅವ್ರ ಮನ್ಯಾಗ ಅವ್ರ ಮಗನಿಗೆ ಏನೋ ಆರಾಮಿದ್ದಿಲ್ಲ, ಏನೋ ಒಂದು ಆರಾಮ್ ತಪ್ಪಿ ಕೊರೋನಾ ಏನೋ ಪ್ರಾಬ್ಲಮ್ ಆಗಿ ಕಣ್ಣಾಗ ನೀರು ಹಾಕಿ ಹೇಳಿದರು. ಏನು ಹೇಳಿದರು? 2018, 19ರೊಳಗೆ ನನಗೆ 73 ವರ್ಷ ಆಗ್ಯಾವ, ನನಗೆ 600 ಕಿಲೋಮೀಟ್ರ್ ತಿರ್ಗಾಡೋಕೆ ಆಗಂಗಿಲ್ಲ, ಏನು 600 ಕಿಲೋಮೀಟ್ರ್ ನಾನು ತಿರ್ಗಾಡೋಕ್ಕಾಗಂಗಿಲ್ಲ, ನನ್ನ ಮನೆಗೆ ಈ ಥರ ಸಮಸ್ಯೆ ಐತಿ ಅಂತ. ಅವ್ರು ಒಬ್ಬರೇ ವಯಸ್ಸು ಕರೆಕ್ಟ್ ಹೇಳಿದವರು. 2018, 19ರೊಳಗೆ ಅವ್ರಿಗೆ 73 ಅಂದ್ರೆ ಈಗ 2024 ಚಾಲು ಆಯಿತು. ಅವ್ರಿಗೆ 75 ವರ್ಷ ಮೀರಿ ಹೋಗ್ಬಿಟ್ಟು, ಬೇರೆದವ್ರಿಗೆ 75 ವರ್ಷ ಎಲ್ಲ ಮೀರಿ ಹೋಗ್ಬಿಟ್ಟು, ಈಗ 75 ಎಲ್ಲ 80 ಆದವ್ರಿಗೆ ಕೊಡಕತ್ತಾರೆ. ಮೋದಿ ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಅದೇ ಬೇಸಿಟ್ಕೊಂಡು ಮುಖ್ಯಮಂತ್ರಿ ಇಳಿಸಿದರು. ಅದ್ರ ಪ್ರಕಾರ ಮುಂದೂ ನಡ್ಕೋಬೇಕು. 75 ಆದವ್ರಿಗೆ ಟಿಕೆಟ್ ಕೊಡಬಾರ್ದು. ಒಮ್ಮೆ ಆರ್ಡ್ರ್ ಮಾಡ್ತೀರಿ ಅಂದ್ರೆ ಅದರ ಸಿದ್ಧಾಂತ ಪ್ರಕಾರ, ಅದರ ಆಚಾರ ವಿಚಾರ ಪ್ರಕಾರ ನಡಿಬೇಕಾಗ್ತದೆ.
75 ಯಾರಿಗೆ?
ಒಂದು ಸೆಕೆಂಡ್ ರೀ, ನನ್ನ ಮುಗ್ಯಾಣ ಹೇಳ್ತೀನಿ. ಏನು ರೀ, ಅದಕ್ಕೋಸ್ಕರ ನಾವೇನು ಹೇಳಕತ್ತೀವಿ, ನಮ್ಮ ಸಾಮಾಜಿಕ ನ್ಯಾಯದಡಿಯಲ್ಲಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗತ್ತೆ ರಾಜ್ಯದೊಳಗೆ, ನಮಗೆ ಟಿಕೆಟ್ ಕೊಡಬೇಕು. ನಾ ಇದು ಮೂರನೇ ಬಾರಿ, ಯಾಕಂದ್ರೆ ನಮ್ಮ ವಿಧಾನಸಭೆಗೆ ಲೋಕಸಭೆಗೆ ಎರಡೆರಡು ಸಲ ನಾನು ವಂಚಿತನಾಗಿದ್ದೀನಿ. ನಮಗೆ ಯಾಕೆ ಪ್ರಿಯಾರಿಟಿ ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ ಬೇಕಲ್ಲ. ನಾನು ಪಕ್ಷದ ನಾಯಕರಿಗೆ, ರಾಜ್ಯ ನಾಯಕರಿಗೆ, ರಾಷ್ಟ್ರೀಯ ನಾಯಕರಿಗೆ ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ತೀನಿ, ಕೊಡಬೇಕು. ಹಾಂ, ಬರೀ ಒಂದೇ ಕುಟುಂಬಕ್ಕೆ ಒಂದೇ ಇದು. ಈಗ ನಮ್ಮ ಮನೆತನದೊಳಗೆ ರಾಜಕೀಯ ಇತಿಹಾಸ ಇಲ್ಲ, ನಾನೇ ರಾಜಕೀಯದಾಗ ನಾ ಇದ್ದವ. ಯಾಕಂದ್ರೆ ನನಗೂ ನಮ್ಮಪ್ಪ ರಾಜಕೀಯ ಒಳಗೆ ಮಂತ್ರಿ MLA ಇದ್ದು ಟಿಕೆಟ್ ತಂದು ಕೊಟ್ಟು ರೊಕ್ಕ ಕೊಟ್ಟಿದ್ರೆ ನಾನು ಯಾವಾಗ ನಿಂದಿರ್ತಿದ್ದೆ. ನನಗೂ ಒಬ್ಬ ಮಾವ ಹಳೆಯ, ನನಗೂ ಒಬ್ಬ ತಂದು ಕೇಸಿ ರೊಕ್ಕ ಮತ್ತು ಟಿಕೆಟ್ ತಂದು ಕೊಟ್ಟಿದ್ರೆ ನಾನು ನಿಂದಿರ್ತಿದ್ದೆ. ಹಂಗೆ ನೀವು ನಿಂದಿರ್ತೀರಿ, ನಾನು ನಿಂದಿರ್ತಿದ್ದೆ. ಹಾಗಿಲ್ಲ, ಒಂದೇ ಕುಟುಂಬಕ್ಕೆ ಮಣಿ ಹಾಕ್ಲಾಕತ್ತೀರಿ ನೀವು, ಅದು ಒಂದೇ ಸಮಾಜಕ್ಕೆ ಮಣಿ ಹಾಕ್ಲಾಕತ್ತೀರಿ. ವಿಶೇಷವಾಗಿ ರಿಸರ್ವೇಷನ್ದಾಗ ನೀವು ಜನರಲ್ದಾಗ ಏನೋ ಮಾಡ್ಕೊರಿ, ಯಾರಿಗಾರ ಹಾಕ್ರಿ, ಒಂದೇ ಕುಟುಂಬಕ್ಕೆ ಹಾಕ್ರಿ ಹಾಕ್ರಿ. ಅದು ತಂದು ಮೀಸಲಾತಿ ಒಳಗೆ ಯಾಕೆ ಹಾಕಾಕತ್ತೀರಿ ನಾಯಕರೇ, ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು? ಮೋದಿಜಿಯವರು ಮಾಡಿದಂಥ ಆರ್ಡರ್ ನೀವು ಯಾಕೆ ಪಾಲನೆ ಮಾಡ್ತಾಯಿಲ್ಲ? ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಿಮ್ಮ ಸಿದ್ಧಾಂತ ಪ್ರಕಾರ, ಪಕ್ಷದ ಸಿದ್ಧಾಂತ ಪ್ರಕಾರ ಯಾಕೆ ನಮಗೆ ನೀವು ಟಿಕೆಟ್ ಕೊಡ್ತಾಯಿಲ್ಲ? ನಮಗೆ ಈ ಸಲ ಟಿಕೆಟ್ ಕೊಡ್ತಿರೋದು ವಿಶ್ವಾಸ ಅದ, ನೀವು ಕೊಡಲೇಬೇಕಾಗ್ತದೆ. ಯಾಕಂದ್ರೆ ಎಷ್ಟು ದಿನ ಒಂದೇ ಕುಟುಂಬಕ್ಕೆ ಒಂದೇ ಸಮಾಜಕ್ಕೆ ನೀವು ಮಣಿ ಹಾಕ್ತೀರಿ? ನಾವೆಲ್ಲಿ ಹೋಗೋನು? ಹಾಂ ಹೇಳ್ರಿ, ಕೊಡ್ತೀರಾ ಕೊಡ್ತೀನಿ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ನಾವು ಬೇರೆ ಪರ್ಯಾಯ ದಾರಿಯಾರ ನೋಡ್ಕೋತೀವಿ, ಇಲ್ಲ ಇಲ್ಲೇ ಇರ್ತೀವಿ, ಏನಾರು ಮಾಡ್ತೀವಿ. ಬರೇ ನಾವು ಬರೀ ಮೋಸ ಹೋಗೋದು ಮೋಸ ಹೋಗೋದು ಮೋಸ ಹೋಗೋದು ಅಂದ್ರೆ ಇದ್ರಾಗೆ ವಯಸ್ಸೇ ಇದ್ರಾಗ ಹೋಯ್ತಾ ನಮ್ಮ ಮುಂದೆ ಏನು ಮಾಡೋಕ್ಕಾಗ್ತದೆ? ಹಾಂ, ಏನು ಮಾಡೋಕ್ಕಾಗ್ತದೆ? ಅದಕ್ಕೆ ನಮ್ದು ಏನದ ರಿಕ್ವೆಸ್ಟ್, ನೀವು ಈ ಸಲ ನಮಗೆ ಕೊಡಲೇಬೇಕಾಗ್ತದೆ. ಬರೀ ಒಂದೇ ಕುಟುಂಬ ಹಾಕ್ಬೇಕು. 2024ರ ಲೋಕಸಭೆ ಟಿಕೆಟ್ ನನಗೆ ಯಾವುದೇ ಕಂಡೀಷನ್ಲಿ ಕೊಡಬೇಕು. ನಂದು ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ ನಂದು ರಿಕ್ವೆಸ್ಟ್ ಏನು ರೀ. ಮತ್ತು ಪಕ್ಷದೊಳಗೆ ನೌಕರಿ ನಮ್ದಮ್ಮ ಆದವ್ರಿಗೆ VRS ತೊಗೊಂಬಂದವ್ರು ಟಿಕೆಟ್ ಕೊಡ್ತೀರಿ, ಪಕ್ಷದವ್ರು ದುಡ್ದವ್ರು ಟಿಕೆಟ್ ಕೊಡೋಂಗಿಲ್ಲ, ಅವ್ರಿಗೆ ಮೂಲೆ ಗುಂಪು ಮಾಡ್ತೀರಿ. ಹಾಂ, ಇಲ್ಲಿ ಬಾಜು ನಮಗೆ ಹತ್ತಿದ ಜಿಲ್ಲಾ ಗುಲ್ಬರ್ಗಕ್ಕೆ ಅಲ್ಲಿ ತಂದೆ ಮಗನಿಗೆ ಕೊಡ್ತೀರಿ. ಅಲ್ಲಿ ಬಂಜಾರ ಸಮಾಜದವ್ರು ಒಬ್ಬರು ಲೋಕಸಭೆಗೆ ಹೋದಾರ, ಒಬ್ಬರು ಅಸೆಂಬ್ಲಿಗೆ ಅದಾರ. ಹಾಂ, ಅದೇ ಥರ ಬಿಜಾಪುರ ಜಿಲ್ಲಾದಾಗ ಸಂಸ್ಕೃತಿ ಮಾಡಾಕತ್ತೀರಿ. ಹಾಂ, ಸಿದ್ಧಾಂತ ಪ್ರಕಾರ ನಾ ಎಲ್ಲ ಸಮಾಜದವ್ರಿಗೆ ನೀವು ಟಿಕೆಟ್ ಕೊಡ್ರಿ ದಯಮಾಡಿ. ಪಕ್ಷದ ನಾಯಕರು ಅಲ್ಲಿ ಬಂಜಾರ ಸಮಾಜದವ್ರು ಕೊಟ್ಟಿರಲ್ಲ, ಸಂತೋಷ ಅದ. ಇಲ್ಲಿ ಇಟ್ಟು ದಿನ ಇಲ್ಲಿ ಕೊಟ್ಟಿರ, ನಮಗೆ ಕೊಡ್ರಿ, ಎಲ್ಲರೂ ಕೊಡ್ರಿ ರಿಸರ್ವೇಷನ್ದಾಗ. ನೀವು ಜನರಲ್ದಾಗ ಕಡೆ ಒಂದೇ ಕುಟುಂಬಕ್ಕೆ ಹಾಕೋರಿ, ಏನಾರು ಮಾಡ್ಕೊಡ್ರಿ ದಯಮಾಡಿ. ಈ ಥರ ಆಗಬಾರ್ದು. VRS ತೊಗೊಂಬಂದವ್ರಿಗೆ, ನಿನ್ನೆ ಮೊನ್ನೆ ಪಾರ್ಟಿಗೆ ಬಂದವ್ರಿಗೆ, ಹಿಂದಿನ ಬಾಗಿಲೇ ಬಂದವ್ರಿಗೆ ಟಿಕೆಟ್ ಕೊಡ್ತೀರಿ. ನಾವು ದುಡ್ದವ್ರು ಎಲ್ಲಿ ಹೋಗ್ಬೇಕು? ಹಾಂ, ನಾವು ದುಡ್ದವ್ರು ಎಲ್ಲಿ ಹೋಗ್ಬೇಕು? ಪಕ್ಷದಾಗ ದುಡ್ದವ್ರು ನಾವು ಎಲ್ಲಿ ಹೋಗ್ಬೇಕು? ಎಷ್ಟು ದಿನ ಕಾಯಬೇಕು? ಎಷ್ಟು ದಿನ ವಂಚಿತರಾಗಬೇಕು? ಎಲ್ಲಿಂದ ಬಂದವರು ಯಾರ್ದೋ ರೆಕಮೆಂಡೇಷನ್ ತೊಗೊಂಬಂದು ಏನೇನೋ ಗದ್ದಲ ಮಾಡಿ ಏನೇನೋ ಹಿಂದಿನ ಬಾಗಿಲೇ ಬಂದು ಕೇಸನ್ ಟಿಕೆಟ್ ತೊಗೊಂಡು ಹೋಗಿ ಎಲೆಕ್ಷನ್ ಮಾಡಾಕತ್ತಾರ.
ನಾವು ಯಾವ ಬಾಕಲಿಂದ ಬರಬೇಕು? ನಾವು ದುಡ್ದವರು ಮುಂದಿನ ಬಾಕಲಿನೇ ಬರೋರು ನಾವು. ದಯಮಾಡಿ ಈ ಥರ ಪಕ್ಷದ ನಾಯಕರಿಗೆ ನಂದೊಂದು ರಿಕ್ವೆಸ್ಟ್ ಅದ. ಈ ಸಲ ನಮಗೆ ಯಾವುದೇ ಕಂಡೀಷನ್ಲೇ ಟಿಕೆಟ್ ಕೊಡಬೇಕು. ಒಂದೇ ಕುಟುಂಬಕ್ಕೆ ಮಣಿ ಹಾಕಬಾರ್ದು, ಒಂದೇ ಸಮಾಜಕ್ಕೆ ಮಣಿ ಹಾಕಬಾರ್ದು ಅಂತೇಳಿ ರಾಜ್ಯ ನಾಯಕರಿಗೆ ಮತ್ತು ರಾಷ್ಟ್ರೀಯ ನಾಯಕರಿಗೆ ನಾನು ಕೈ ಮುಗಿದು ನಾನು ಮನವಿ ಮಾಡ್ಕೋತೀನಿ. ನಮ್ಮ ಜಿಲ್ಲಾ BJP ನಾಯಕರಲ್ಲಿ, ಕಾರ್ಯಕರ್ತರಲ್ಲಿ ನಾನು ಮನವಿ ಮಾಡ್ಕೋತೀನಿ. ದಯಮಾಡಿ ಎಲ್ಲರೂ ಕೂಡಿ ನನಗೆ ಈ ಸಲ ಲೋಕಸಭೆಗೆ 2024 ಲೋಕಸಭೆಗೆ ಹೆಲ್ಪ್ ಮಾಡ್ಬೇಕಂತೇಳಿ ಕಿಶಂದ್ರ ನಾನು ಮನವಿ ಮಾಡ್ಕೋತೀನಿ. ಜಾಸ್ತಿ ಹೇಳಂಗಿಲ್ಲ. ಇದೇ ಥರ ಇದೇ ಮುಂದುವರೆದ್ರೆ ನಾನು ಇನ್ನೂ ಬರುವಂಥ ದಿನಗಳಲ್ಲಿ ನಾನು ಇನ್ನೂ ಪ್ರೆಸ್ ಮೀಟ್ ಮಾಡಿ ಮಾಧ್ಯಮದವ್ರ ಮುಖಾಂತರ ತಿಳಿಸ್ತೀನಿ ನಾನು. ದಯಮಾಡಿ ಈ ಸಲ ಲೋಕಸಭೆಗೆ ನನಗೆ ಟಿಕೆಟ್ ಕೊಡಬೇಕು. ತಂದೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲ ಕೊಡೋದು ಬಂದ್ ಮಾಡಿರಿ, ಬಂದ್ ಮಾಡಿರಿ ಏನು ರೀ. ಅದಕ್ಕೆ ನಾ ಏನು ಹೇಳ್ತೀನಿ, ಅದಕ್ಕೆ 4 ಲೋಕಸಭೆಗೆ ಕೊಡಬೇಕು. ಕೇಳಿ ಸರ್, ಯಾರಿಗೇನು ಕೇಳ್ತೀರಿ?
ಯಾಕೆ ಟಿಕೆಟ್ ಕೊಡ್ಬೇಕು?
ಕುಟುಂಬ ಯಾವ್ದು ಅಂತ ಹೇಳಿದ್ರಿ ಸರ್?
ಹಾಂ,
ಕುಟುಂಬ ಯಾವ್ದು
ಟಿಕೆಟ್ ಯಾಕೆ ಕೊಡ್ಬೇಕು?
ನಾ ದುಡ್ದೀನಿ, ನನಗೆ ಟಿಕೆಟ್ ಬೇಕು. ನಾ ದುಡ್ದೀನಿ. ಬಾಬ್ರಿ ಮಸೀದಿ ಕೆಡೋಕ್ಕಿಂತ ಮುಂಚಿತವಾಗಿ ಇನ್ನೂ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಇನ್ನೂ MLA ಆಗಿದ್ದಿಲ್ಲ. ಆವಾಗಿನ ಸುಟ್ಟ ನಾವು ದುಡ್ದಾವದೀನಿ. ಅದಕ್ಕೆ ಕೇಳೋ ಹಕ್ಕು ನನಗದ, ನಾ ಕೇಳಾತಿ.
ಅಲ್ಲ, ಕುಟುಂಬ ಯಾವ್ದು ಅಂತ ಹೇಳಿದ್ರಿ ಸರ್?
ಯಾವ್ರಿ ಕುಟುಂಬ ಅಂದ್ರೆ ಎಲ್ಲರಿಗೂ ಗೊತ್ತಿದ್ದಿದ್ದು, ಅದನ್ನು ನಾವು ಯಾಕೆ ಹೇಳಕ್ಕೆ ಹೋಗ್ಬೇಕ್ರಿ?
ಕುಟುಂಬ ಕುಟುಂಬ.
ಏನು ಕೆಲಸ ಐತಿ?
ಅಲ್ಲಲ್ಲ, ನೀವು
ಕುಟುಂಬ ರಾಜಕಾರಣ ಅಂದ್ರೆ ತಂದೆ ಮಗ ಒತ್ತಟಿ, ಹಳೆಯ ಮಾವ ಒತ್ತಟಿ, ಎಲ್ಲರೂ ಏನೇನು ಕೊಟ್ಟಿದ್ದು ನಿಮ್ಮ ಮುಂದೆ ಬಂದು ಅವರು ಹೇಳ್ತಾರೆ, ನಾವು ನಿಮ್ಮ ಮುಂದೆ ಬಂದು ಹೇಳ್ತೀವಿ. ಎಲ್ಲರೂ ನಿಮ್ಮ ಮುಂದೆ ಬಂದು ಕುಂದಿರ್ತಾರೆ. ಎಲ್ಲೇ ಗುಡ್ಡ ಸುತ್ತಿಡಿದ್ರು ನಿಮ್ಮ ಮುಂದೆ ಬಂದು ಕುಂದಿರ್ತಾರೆ, ಎಲ್ಲರೂ ನಿಮ್ಮ ಮುಂದೆ ಬಂದು ಕುಂದಿರ್ತಾರೆ. ಯಾವ್ದನ್ನ ನನ್ನ ಬಾಯಿಲೇ ಹೇಳ್ಸೋ ಪ್ರಯತ್ನ ಯಾಕೆ ಮಾಡ್ತೀರ ಅಣ್ಣವ್ರು?
ಅಲ್ಲಲ್ಲ, ಪ್ರಯತ್ನ ಹೆದರ್ತೀರಿ ಏನು ನೀವು?
ಹಾಂ, ಯಾರಿಗೆ?
ನೀವು ಅಂಜ್ತೀರಿ ಅವರಿಗೆ?
ಅಲ್ಲ, ಪ್ರೆಸ್ ಮೀಟ್ ನೀವು
ಯಾರಿಗೆ ಅನ್ಸ್ಬೇಕು?
ಪ್ರೆಸ್ ಮೀಟ್ ನೀವು ಮಾಡಾಕತ್ತೀರಿಲ್ಲ, ಅನ್ಸ್ತೀರೇನು ಅವರಿಗೆ?
ಹಾಂ, ಯಾರಿಗೆ ಅನ್ಸಂಗಿಲ್ಲ. ಎದಕ್ಕೆ ಅನ್ಸ್ಬೇಕು?
ಮತ್ತೆ ಹೇಳ್ರಿಲ್ಲ, ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಯಾರು ತಿಂದಿದ್ದದೋ ಉಂಡಿದ್ದದೋ? ಹಾಂ, ಹೇಳ್ತೀನಿ ಸಮಯ ಬಂದಾಗ. ಎಲ್ಲ ಗೊತ್ತಿದ್ದು ಕೇಳ್ತಿರಲ್ಲ ನೀವು ಹೆಂಗೆ?
ಆ
ಎಲ್ಲ ಗೊತ್ತಿದ್ದು ಕೇಳ್ತೀರಿ. ಯಾರ್ಯಾರ ಮಾವ, ಯಾರ್ಯಾರ ಹಳೆ, ಯಾರ ಅಪ್ಪ,
ಏ ಬಂಡೆಯವ್ರ,
ಅಲ್ರಿ, ಹಳೆ ಅಮ್ಮ ಓ ಇಲ್ರಿ, ಕೇಳ್ರಿ ಬಂಡಿಯವ್ರ,
ಯಾರ ಮಗ ಎಲ್ಲೆಲ್ಲಿ ನಿಂತಾರ, ಯಾರ್ಯಾರು ಆಗ್ತಿದ್ದು?
ಬಂಡೆ ಸಾಬ,
ಹಳೆ ಮಾವಗಳು ಭಾಳ ಮಂದಿ ಅದಾರ.
ಹಾಂ ಹಾಂ, ನೀವು ನಾವು ಹಳೆ ಮಾವ
ಯಾ ಹಳೆ ಮಾವ? ಹಾ, ಏನ್ ಹೇಳ್ಬೇಕು ನೀವು?
ಬಂಡೆಯವ್ರ, ಟಿಕೆಟ್ ನಮಗ್ ಬೇಕಾದ್ರೆ ನಾವ್ ಹೆಸರು ಹೇಳ್ತಿದ್ದೇವೆ.
ಸರ್. ಹ್ಞೂ,
ನೀವು ಟಿಕೆಟ್.
ಟಿಕೆಟ್ ನಿಮಗ್ ಬೇಕಾಗ್ಯದ, ಹೇಳ್ಬೇಕು.
ಹಾಂ, ಇಲ್ಲ ಹೇಳಿದ್ದಾಗಿದೆ ಅದು.
ಅಂದ್ರೆ ಹೆದರ್ತೀರಿ?
ಏನೋ ಕನ್ನಡಿ ಮುಂದೆ ಇಟ್ಕೊಂಡು ಮುಖ ಕಾಣಲಾಗ್ಯದಂಗೆ ಆಯ್ತದ ನೀವು ಹೇಳೋದು. ಹಂಗಲ್ಲ ಅದು, ಎಲ್ಲರಿಗೂ ಗೊತ್ತಿತ್ತು. ಹಾಂ, ಇಲ್ಲಿ ಎಷ್ಟು ಮಂದಿ ಅದಾರ?
75 ವರ್ಷ ಯಾರಿಗೆ?
ಎಲ್ಲರಿಗೆ 75 ವರ್ಷ ಮೀರಿ ಹೋಗ್ಯಾವ, 80 ವರ್ಷ ಆದರೂ ಟಿಕೆಟ್ ಕೊಡತ್ತಾರತ್ತೆ. ನಾನು ನಿಮಗೆ ಆಗ ಏನು ಹೇಳಿದೆ, ಪೇಪರ್ನಾಗ ಏನೋ ಯಾರು ಕೊಡ್ತಾರ, ವಯಸ್ಸೇ ಕೊಡಂಗಿಲ್ಲ. ನನಗೆ ಅಲ್ಲಿ ಬಂದ ಡಿಫೆಕ್ಟ್.
ಸಿರಾ ಇವತ್ತು
ಮೋದಿಜಿಯವ್ರು ಏನು ಆರ್ಡ್ರ್ ಮಾಡಿದ್ರೆ ಲಾಭ ಉಂಟು, ವಯಸ್ಸೇ ಕೊಡಂಗಿಲ್ಲ. ಹುಟ್ಟು ಹಬ್ಬದ ಶುಭಾಶಯಗಳು.
ಹೌದ್ರಿ, ಮೋದಿ ಆರ್ಡರ್ ಎಲ್ಲಿ ಅದ ನಿಮ್ ಕಡೆ ಅದ?
ಹಾಂ, ಹುಟ್ಟು ಹಬ್ಬದ ಶುಭಾಶಯಗಳು, ವಯಸ್ಸೇ ಇಲ್ಲ. ಯಾವ ಹಬ್ಬ, ಎಷ್ಟನೇ ವರ್ಷದ ಹಬ್ಬ ಬೇಕಲ್ಲ.
ವಯಸ್ಸಾಗ್ಯದ್ರಿ ಯಾರಿಗೊಬ್ರಿಗೆ.
ಅದೇ ರೀ, ಹಾಗೆ ಇದ್ರೂ 80 ವರ್ಷ ಆದ್ರೂ ವಯಸ್ಸು ಮುಚ್ಚಿಡಾಕತ್ತಾರ. ಹುಟ್ಟು ಹಬ್ಬದ ಶುಭಾಶಯಗಳು, ವಯಸ್ಸು ಬೇಕಲ್ಲ. ನಾನೀಗ ವಯಸ್ಸು ನಿಮಗೆ ತಿಳಿಸೀನಿ, ನನಗೆ 55 ವಯಸ್ಸು ಅಂತೇಳಿ. ಮತ್ತು ಅದೇ ಥರ ಕಾಜೋ ಸಾಹೇಬ್ರು ತಿಳಿಸಿದ್ರು 18 19ರೊಳಗೆ. ಈಗ ಅವ್ರಿಗೆ 75 ಮುಗಿದು ಹೋಗ್ಯದ.
ಈಗ ನೀವು ಮೂರನೇ ಸಾರಿ ಕೇಳೋದು, ಈ ಕೊಟ್ರೆ ಆ ಮಾತು ಬೇರೆ.
ಹಾಂ, ನೋಡ್ರಿ, ಕೊಡ್ತಾರೋ ಇಲ್ಲ ಅನ್ನೋದು ಇನ್ನೂ ಸ್ವಲ್ಪ ದಿವಸನೇ ತಿಳಿತೈತಿ. ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ ಭೇಟಿ ಹಾಕ್ತೀನಿ, ಜಿಲ್ಲಾ ನಾಯಕರಿಗೆ ಎಲ್ಲರಿಗೂ ಭೇಟಿ ಆಗ್ತೀನಿ. ಭೇಟಿಯಾಗಿ ಏನು ಅನ್ನೋದು ಕೇಳ್ಕೊತೀನಿ. ಕೇಳ್ಕೊಂಡು ಬಳಕ ಅಲ್ಲಿ ಏನು ಮೆಸೇಜ್ ಬರ್ತದೆ ನೋಡಿಕೊಂಡು ನಾನು ಮುಂದಿನ ದಾರಿ ಹಿಡಿತೀನಿ. ಯಾಕಂದ್ರೆ ನಾವು ಸಾಯಿತನ ಮುದುಕಾಗೋ ತನಕ ಬಾಯನ ಹಲ್ಲಾಗಿಲ್ಲ ಎಲ್ಲ ಆಗಿ ನಾವು ಕಟ್ಟಿಗೆ ಹಿಡಿ ತನಕ ಬರೀ ಇದನ್ನೇ ಮಾಡೋದ, ಕಸ ಹೊಡಿದು, ಕುರ್ಚಿ ತೆಗೆದು, ಚಮ್ಕನ್ ತೆಗೆದೇ ಮಾಡೋಣ ಪಾರ್ಟಿ ಒಳಗೆ. ನಮಗೇನು ಬೇಡ. ಇದ್ರಾಗೆ ಅರ್ಧ ಮಂದಿ ಸತ್ತು ಹೋದ್ರು. ಈಗ ಏನು ನಾವು ಸಾಯೋಣ? ಪರ್ಯಾಯ ವ್ಯವಸ್ಥೆ ಏನೋ ಮಾಡ್ಕೋಬೇಕಾಗ್ತದೆ, ಅನಿವಾರ್ಯ ಐತಿ. ಇವ್ರು ಕೊಡ್ತಾರೋ ಇಲ್ಲ ಈ ಸಲ ನಾನು ನೋಡ್ತೀನಿ, ಹೋಗಿ ಭೇಟಿ ಹಾಕ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ. ಕೊಟ್ರೆ ಸರಿ, ಕೊಡ್ತಾರಂತ ವಿಶ್ವಾಸ ಅಂತೂ 100ಕ್ಕೆ 100 ಐತಿ. ಸಾಮಾಜಿಕ ನ್ಯಾಯದಡಿಯಲ್ಲಿ ಕೊಡಬೇಕು, ಕೊಡ್ತಾರೆ.
ನೋಡ್ಕೊಂಡು ತೀರ್ಮಾನ ಮಾಡ್ತೀರಿ.
ಕೊಡದೇ ಇದ್ರೆ
ಕೊಡಲಿಲ್ಲ ಅಂದ್ರೆ ಮುಂದಿನ ಪರ್ಯಾಯ ವ್ಯವಸ್ಥೆಗೆ ಇನ್ನೂ ಮತ್ತೊಮ್ಮೆ ಪ್ರೆಸ್ ಮೀಟ್ ನಿಮ್ಮನ್ನೆಲ್ಲರೂ ಕರೆದು, ಮಾಧ್ಯಮದವ್ರು ಕರೆದು ಹೇಳ್ತೀನಿ ಅಂತ.
ಅಲ್ಲಿ ಹಾಲಿ ಸಂಸದರು ಹೇಳ್ದಾನ ಸಶಕ್ತ ಇದೀನಿ ಅಂತ ಹೇಳ್ತಾರ್ರಿ ಅವ್ರು.
ಅವ್ರು ಏನಾರ ಅವ್ರದ್ದು ಅವ್ರು ಹೇಳ್ಕೊಳ್ಳಿ, ಏನಂದ್ರೆ ನಾ ಹೇಳ್ಕೊತೀನಿ ಸರ್.
ಬಂಡಿಯವ್ರ ಆರ್ಡರ್ ಇಲ್ಲೇ ಅದ, 75 ಕೊಡ್ಬೇಕಂತ ನಿಮ್ ಕಡೆ ಅದ.
ಸರ್, ನಿಮ್ಮ ಮಾಧ್ಯಮದಾಗೆ ಬಂದಿದ್ದದ, ನನ್ನ ಕಡೆ ಆರ್ಡರ್ ಬಂದಿಲ್ಲ.
ಆರ್ಡರ್.
75 ಆಗೋದು ಕೊಡಬಾರ್ದು ಅಂತೇಳಿ ಅದೇ ಬೇಸ್ ಮ್ಯಾಗ ಮುಖ್ಯಮಂತ್ರಿಗಳನ್ನ ಯಡಿಯೂರಪ್ಪ ಸಾಹೇಬ್ರನ್ನ ಇಳಿಸಿದ್ದು ನಿಮಗೂ ಗೊತ್ತದ. ಅದೇ ಬೇಸ್ ಮ್ಯಾಗ ಇಳಿಸ್ಯಾರ. ಅದೇ ಬೇಸ್ ಮ್ಯಾಗೆ 75 ಆದರೂ ಟಿಕೆಟ್ ಕೊಡಬಾರ್ದು.
ಅಲ್ಲಿ ಇನ್ನೂ 2 ವರ್ಷ ಬಾಕಿ ಉಳಿತಾರ ಅವರು.
ಯಾಕಂದ್ರೆ ನಮ್ಮಲ್ಲಿ ನಮ್ಮ ಇಲ್ಲಿ ಇಲ್ಲಿ ಸರ್, ಇಲ್ಲಿ ಸರ್, ಒಂದು ಸೆಕೆಂಡ್,
ಇನ್ನೂ 2-3 ವರ್ಷ ಬಾಕಿ.
ಬಂಡಿಯವ್ರ
ಒಂದು ಸೆಕೆಂಡ್, ಒಂದು ಸೆಕೆಂಡ್. ನಮ್ಮ ದೇಶದ ರಾಜಕಾರಣ ಹೆಂಗಾಗಿಬಿಟ್ಟದಂದ್ರೆ ಸಾಹೇಬ್ರ, ಗೋರ್ಯಾಗಿಡೋ ತನಕ ನನಗೆ ಟಿಕೆಟ್ ಬೇಕು ಅನ್ನುವಂಥ ಸ್ಥಿತಿ ಬಂದ್ಬಿಟ್ರ. ಏನು ಒಯ್ದು ಸತ್ತ ಬಳ ಗೋರ್ಯಾಗಿಟ್ರೂ ಟಿಕೆಟ್ ನನಗೆ ಬೇಕು ಅನ್ನುವಂಥ ಸಂಸ್ಕೃತಿ ರಾಜಕಾರಣದೊಳಗೆ ಈ ದೇಶದಾಗ ರಾಜ್ಯದಾಗ ಆಗಿಬಿಟ್ಟೈತಿ. ಅದು ಬಿಡಬೇಕು ರೀ, ಬಿಡಬೇಕು. ಒಂದು ಹಂತ ಇರ್ತದೆ, ಬಿಡಬೇಕು. ಬಿಡಿಸಿ ಕುತ್ತಿಗೆ ಹಿಡಿದು ಹೊರಗೆ ಹಾಕುತ್ತನೂ ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕಂದ್ರೆ ಯಾವ ಸಿದ್ಧಾಂತ, ನೀತಿ, ನಿಯಮ, ಆಚಾರ ವಿಚಾರ, ಶಿಷ್ಟಾಚಾರ ಎಲ್ಲಿ ಉಳ್ದೈತಿ?
ಅಲ್ಲ, ಪಕ್ಷ
ಉಳಿಬೇಕು ಪಕ್ಷದಾಗ ಸಿದ್ಧಾಂತ ಪ್ರಕಾರ ಅಂದ್ರೆ ನಾವು ಬಿಡಬೇಕು, ನಾವು ಮಾಡ್ಬೇಕಾಗ್ತದೆ.
ಬಂಡಿಯವರ ಪಕ್ಷ ಅವ್ರ ಬಗ್ಗೆ ಗುರುತಿಸಿ ಅವ್ರು ಹೆಚ್ಚಿನ ಕೆಲಸ ಮಾಡ್ತಾರಂತ ಅವ್ರಿಗೆ ಕೊಡಕತ್ತಾರಂತ.
ಹಾಂ ರೀ, ಕೊಡಲಿ. ನಮ್ಮ ಹಣೆ ಬರ ಅಂತ ತೊಗೊಳೋರ್ದಾರ, ನಮ್ಮ ಹಣೆ ಬರ ಬರ್ಕೋಬೇಕು ಪಕ್ಷದ ಮುಖಾಂತರ ಅಂತ ನಾವು ಪ್ರಯತ್ನ ಮಾಡತ್ತೀವಿ. ನಮ್ಮ ದೈವದಾಗ ಇತ್ತು ಸರಿ, ಇರಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗ್ತದೆ?
ಸರ, ಈಗ JDS ಮತ್ತು ಬಿಜೆಪಿ ಅಡ್ಡು ಒಪ್ಪಂದ ಆಗ್ಯಾವಲ್ಲ, ಒಂದ್ ವೇಳೆ JDS ಕೊಟ್ರೆ ಏನ್ ಮಾಡೋರು ನೀವು?
ಹಾಂ ಸರ್. ಯಾವ್ದು ರೀ?
JDS BJP ಅಡ್ಡು ಒಪ್ಪಂದ ಆಗ್ಯಾವಲ್ಲ, ಈಗ ಒಂದ್ ವೇಳೆ ಟಿಕೆಟ್ JDS ಕೊಟ್ರೆ ನೀವೇನ್ ಮಾಡೋರು ಅಂದೆ?
ಹ್ಞೂ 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 ಇಲ್ಲಿ ರೀ, ಇಲ್ಲಿ ರೀ,
ಹ್ಮ್.
ಮೈತ್ರಿ ಆಗ್ಯದ
ಅನಿವಾರ್ಯ
ಅಲ್ಲ, ನೀವೇನ್ ಮಾಡೋರು? ಅನಿವಾರ್ಯ ಅಂದ್ರೆ ಏನ್ ಮಾಡೋರು ನೀವು?
ಅಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ. JDS ಈಗೊಮ್ಮೆ ಕೊಟ್ಟಿದ್ದದಲ್ಲ, ಕಾಂಗ್ರೆಸ್ ಜೋಡಿ ಅಲಯನ್ಸ್ ಮಾಡಿದಾಗ ಇಲ್ಲಿ JDS ಒಮ್ಮೆ ಕೊಟ್ಟಿದ್ದೈತಿ.
ಅಂದ್ರೆ ಬೇರೆ ಪಕ್ಷದಿಂದ ಏನಾರ
ಕೊಟ್ಟಿದ್ರ.
ನೀವು ಹೇಳೋ ಕೇಳೋದು ಸತ್ಯ ಐತಿ, ಕರೆಕ್ಟ್ ಐತಿ. ಅವಾಗ ಬಂದಾಗ ನೋಡೋಣ ಏನಾಗ್ತದೆ. ಹಂಗೆ ಆಗಂಗಿಲ್ಲ ಅಂತ ನನ್ನ ಅನಿಸಿಕೆ ಐತಿ. ಬಿಜಾಪುರ ಜಿಲ್ಲೆ ಲೋಕಸಭೆ JDS ಹೋಗಂಗಿಲ್ಲ ಅಂತ 100% ನನ್ನ ಅನಿಸಿಕೆ. ಅದು ಇವ್ರು ಉಳ್ಕೋತೈತಿ, ಅದಕ್ಕೆ ನಾ ಕೇಳತ್ತೀನಿ. ಅದೇ
ಪಕ್ಷ ನಿಮ್ಗೆ ಅನಿವಾರ್ಯ, ಪಕ್ಷ ಒಂದ್ ಬಿಟ್ರೆ ನಿಮ್ಗೆ ಸ್ವಂತ ಶಕ್ತಿ ಇಲ್ಲ ಅನ್ನಂಗಾಯ್ತು.
ಯಾಕೆ ಶಕ್ತಿ ಇಲ್ಲ? ಸ್ವಂತ ಶಕ್ತಿ ಇಲ್ಲ ರೀ. ನಿಮ್ಮ ಮುಂದೆ ಬಂದು ಯಾರು ಕುಂದಿರ್ತಾರೆ? ಜನರ ಮುಂದೆ ಹೆಂಗೆ ಹೋಗ್ತಾರೆ?
ಅಲ್ಲ, ಅಂದ್ರೆ ನೀವು ನಾಳೆ ಒಂದ್ ವೇಳೆ ಕೊಡದೇ ಇದ್ರೆ ಪಕ್ಷೇತರ ನಿಲ್ತೀನಿ ಅಂತ ಹೇಳ್ಬಹುದಾಗಿತ್ತಲ್ಲ.
ಪಕ್ಷೇತರ ನಿಂದ್ರಾಕ ಇಲ್ಲಿ ಜಿಲ್ಲಾದಾಗ ಆಗಂಗಿಲ್ಲ, ಒಂದು ಪಕ್ಷದಿಂದ ಮಾಡ್ಬೇಕಾಗ್ತದೆ, ಹಂಗೆ ಆಗಂಗಿಲ್ಲ. ಏನು ರೀ, ಭಾರತೀಯ ಜನತಾ ಪಕ್ಷ ಒಂದು ಟೈಮ್ದಾಗ ನಮ್ಮ ಸಮಾಜದವ್ರ ಹಿಂದೆ ರಾಜ್ಯದೊಳಗೆ ಸರ್ಕಾರ ಆಗಿದ್ದು.
ನಮ್ಮ ಸಮಾಜದವರು ಸನ್ಮಾನ್ಯ ಗೂಳಿಹಟ್ಟಿ ಶೇಖರ್ ಸಾಹೇಬರು ಪಕ್ಷೇತರ ಆರಿಸಿ ಬಂದಿದ್ದರು. ಸನ್ಮಾನ್ಯ ಈಗಿರ್ತಕ್ಕಂಥ ಮಂತ್ರಿಗಳು ಶಿವರಾಜ್ ತಂಗಡಗಿ ಸರು ಪಕ್ಷೇತರ ಆರಿಸಿ ಬಂದಿದ್ದರು. ಪಾವಗಡ ವೆಂಕಟರಮಣ ಸಾಹೇಬರು ಪಕ್ಷೇತರ ಆರಿಸಿ ಬಂದಿದ್ದರು. ಆವಾಗ ರೆಡ್ಡಿಯವರು ಅವ್ರು ಕರ್ಕೊಂಡೋಗಿ ಎಲ್ಲ ಕೂಡಿಕೆ ಹಾಕ್ಸಿ ನಮ್ಮ ಸಮಾಜದಿಂದೇ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆಗಿದ್ದು. ಈಗ ನಮ್ಮನ್ನೇ ಮರ್ತು ಬಿಡಾಕತ್ತಾರ ಇಲ್ಲಿ, ಅದು ಸಮಸ್ಯೆ ಬಂದಿದ್ದು. ಅದಕ್ಕೆ ನಾವು ನಿಮ್ಮ ಮುಂದೆ ಬಂದು ನಿಮ್ಮ ಮುಖಾಂತರ ಟಿಕೆಟ್ ಕೇಳತ್ತೀವಿ.
ಟಿಕೆಟ್ ಕೊಡದೇ ಇದ್ರೆ?
ಟಿಕೆಟ್ ಕೊಡಲಿಲ್ಲ ಅಂದ್ರೆ ಕೊಡ್ತಾರಿಲ್ಲ ಅನ್ನೋದು ನಾನು ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು ಭೇಟಿ ಆದ ಬಳಿಕ ಮತ್ತೊಮ್ಮೆ ನಿಮ್ಮನ್ನು ಕರೆದು ನಾನು ಹೇಳ್ತೀನಿ.
ಅಲ್ಲ, ಪಕ್ಷೇತರಾಗಿ ಏನಾದ್ರು.
ಈಗ ಯಾರ್ಯಾರ ಒಂದು ಹಿರಿ ಮುಖಂಡರಿಗೆ ಯಾರ್ಯಾರು ಭೇಟಿಯಾಗಿರಿ ನೀವು?
ಭೇಟಿ ಆಗೀವಿ ರೀ, ಭೇಟಿ ಆಗೀವಿ. ಇಲ್ಲಿ ಬಹಿರಂಗ ಪಡ್ಸಂಗಿಲ್ಲ, ಅದು ಬೇರೆ ದಾರಿ ಹಿಡಿತದ. ಭೇಟಿ ಆಗೀವಿ, ಮಾತಾಡೀವಿ, ಏನೇನಕ್ಕದ ನೋಡ್ತೀವಿ, ಈ ಸಲ ಹೆಲ್ಪ್ ಮಾಡ್ತೀವಿ ಅಂದಾರ.
ಅಂದ್ರೆ ಒಟ್ಟು ಈ ಸಲ ಟಿಕೆಟ್ ಸಿಗ್ತದ ನಿಮ್ಗೆ ನಿರೀಕ್ಷೆದಾಗ ಅದೀರಿ.
ನಾನು ಇನ್ನೂ ಹೋಗಿ ಭೇಟಿ ಹಾಕೇನಿ. ಟಿಕೆಟ್ ಸಿಗುತ್ತದಂತ 100ಕ್ಕೆ 100 ವಿಶ್ವಾಸ ಐತ್ರಿ, ವಿಶ್ವಾಸ ಐತಿ.
ಹ್ಮ್.
2024ರ ಲೋಕಸಭೆ ಬೇಕ್ರಿ, ಲೋಕಸಭೆಗೆ ಸಿಗ್ತದಂತ ವಿಶ್ವಾಸ ಐತಿ. ದಯಮಾಡಿ ಸಿಗ್ತೈತಿ ವಿಶ್ವಾಸ ಅದ. ನಾ ಎಲ್ಲರಿಗೆ ಭೇಟಿಯಾಗಿ ಇನ್ನೊಂದು ರೌಂಡ್, 2 ರೌಂಡ್, 3 ರೌಂಡ್ ಭೇಟಿಯಾಗಿ ನಿಮಗೆಲ್ಲರೂ ಕರೆದು ನಾ ಹೇಳ್ತೀನಿ. ನಮಸ್ಕಾರ.